ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನಾನೊಂದು ಒಳ್ಳೆ ಆರೋಗ್ಯಕರವಾದ ಚಟ್ನಿ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ನಾನೊಂದು ಕಾಲು ಕೆ ಜಿ ಆಗುವಷ್ಟು ಅಗಸೆ ಬೀಜ ಅಂತಾರೆ ಇದಕ್ಕೆ. ಅಗಸೆ ಬೀಜ ಕೇಳಿರ್ಬೋದು, ನೋಡಿರ್ತೀರ ಅಗಸೆ ಬೀಜ. ಇದು ಕೆಲವೊಬ್ಬರು ಇದು ಉಪ್ಪಿನಲ್ಲಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದನ್ನು ಹಾಗೇನು ತಿಂತಾರೆ. ಸ್ವಲ್ಪ ಅರಿಶಿನ ಉಪ್ಪು ಹಾಕಿಬಿಟ್ಟು ತಿಂತಾರೆ. ಇದು ತುಂಬ ಒಳ್ಳೆಯದು. ಇದು ಒಮೆಗಾ ತ್ರೀ ಇರುತ್ತೆ ಮತ್ತು ಇದು ವಿಟಮಿನ್ಸು ತುಂಬ ಇರುತ್ತೆ. ಇದು ಒಂದು ಒಳ್ಳೆಯದು ಆರೋಗ್ಯಕರವಾದಂಥ ಅಗಸೆ ಬೀಜ ಅನ್ಬೋದು. ಇದು ನಾವು ಎಲ್ಲ ಥರದಾಗೂ ಯೂಸ್ ಮಾಡ್ಬೋದು. ನಾವು ಉಪ್ಪಿಟ್ಟು ಮಾಡಿದ್ರೆ ಉಪ್ಪಿಟ್ಟಿಗೂ ಹಾಕ್ಕೊಂಡು ತಿನ್ಬೋದು. ಇದು ಮೊಸರಿದ್ರೆ ಅನ್ನ ಮೊಸರು ಇದನ್ನು ತಿನ್ಬೋದು. ರೊಟ್ಟಿ ಚಪಾತಿಗೆ ಮೊಸರು ಹಾಕ್ಕೊಂಡು ಮತ್ತು ನಾವು ಯಾವುದೇ ಪಲ್ಯದ ಮೇಲೆ ಹಿಂಗೆ ಮೇಲ್ಗಡೆ ಹಾಕ್ಕೊಂಡು ತಿನ್ಬೋದು. ಇದು ಒಳ್ಳೆಯದು ಮತ್ತು ಚೆನ್ನಾಗೂ ಇರುತ್ತೆ. ತುಂಬ ಇದು ಟೇಸ್ಟೂ ಇರುತ್ತೆ. ನೀವು ಚಟ್ನಿ ಪುಡಿ ಮಾಡಿ ನೋಡಿ. ಮತ್ತು ಇದು ನಾನು ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಸಿಪ್ಪೆ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿನಿ. ಇದು ಅಚ್ಚ ಖಾರದ ಪುಡಿ ನಮಗೆ ಮನೆಯಲ್ಲೇ ಮಾಡಿಟ್ಕೊಂಡಿದ್ದು. ಅದರೊಳಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ನೋಡ್ಬೋದು, ಅರಿಶಿನ ಹಾಕಿ ಹಾಕ್ಕೊಂಡಿದ್ದೀನಿ. ಮತ್ತು ಒಣಗಿಸಿದ್ದು, ನೆರಳಲ್ಲೇ ಒಣಗಿಸಿರೋಂಥ ಕರಿಬೇವು ಸೊಪ್ಪು. ನೀವು ಯಾವಾಗಲೂ ಮಾಮೂಲಿ ತಂದಾಗ ಮನೆಯಲ್ಲಿ ಕರಿಬೇವು ಸೊಪ್ಪು ಇರುತ್ತೆ, ಒಣಗಿತ್ತು ಅಂತಂದರೆ ಹಾಕ್ಕೋಬೋದು. ಹಸಿ ಇದ್ರೂ ನೀವು ನಾವು ಇದನ್ನು ಫ್ರೈ ಮಾಡ್ಕೋತೀವಲ್ಲ ಆ ಟೈಮ್ನಲ್ಲಿ ನೀವು ಹಾಕ್ಕೋಬೋದು, ಅದು ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ. ಅದೇ ಥರನೇ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು. ನಾವು ಮಾಡಬೇಕಾದ್ರೇ ಒಂದು ಸ್ವಲ್ಪ ನೋಡಬೇಕು. ಉಪ್ಪು ಕಡಿಮೆ ಇತ್ತು ಅಂತಂದರೆ ನಾವು ಮತ್ತೆ ಉಪ್ಪು ಹಾಕ್ಕೊಂಡು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಮತ್ತು ಜೀರಿಗೆ ಇದೆ ನೋಡ್ಬೋದು, ನಾನೊಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇದು ಜೀರಿಗೆ ಒಳ್ಳೆ ಫ್ಲೇವರು ಮತ್ತು ತಂಪಾಗಿಯೂ ಇರುತ್ತೆ ಮತ್ತು ಪಿತ್ತಿನಾಂಶ ಕಮ್ಮಿ ಮಾಡುತ್ತೆ, ಹೀಟನ್ನು ಕಮ್ಮಿ ಮಾಡುತ್ತೆ. ಅದಕ್ಕಾಗಿ ನಾನು ಜೀರಿಗೆ ತೊಗೊಂಡಿದ್ದೀನಿ. ಇವೆಲ್ಲ ನಮಗೆ ಬೇಕಾಗುವ ಸಾಮಗ್ರಿಗಳು. ಇದರಿಂದ ನಾನು ಒಳ್ಳೆಯ ಒಂದು ಚಟ್ನಿ ಪುಡಿ ಮಾಡಿ ತೋರಿಸ್ತೀನಿ. ತುಂಬ ಟೇಸ್ಟು ಮತ್ತು ಹೆಲ್ದಿ ಆಗಿರೋಂಥ ಒಂದು ಚಟ್ನಿ ಪುಡಿ. ಮನೆಯಲ್ಲಿ ಒಂದ್ಸಲ ಮಾಡಿಟ್ಕೊಂಡ್ರೆ ನಿಮಗೆ ಒಂದು ತಿಂಗಳಾದ್ರೂ ಹಾಳಾಗಲ್ಲ. ನೀವು ಫ್ರೆಶ್ ಬೇಕಂದರೆ ವಾರಕ್ಕೊಂದು ಸತಿನೂ ಮಾಡ್ಕೋಬೋದು. ಇದು ತುಂಬ ಒಳ್ಳೆಯದೊಂದು ಚಟ್ನಿ ಪುಡಿ ಆಗಿರುತ್ತೆ. ನಾನಿವಾಗ ಸ್ಟವನ್ನು ಹಚ್ಚಿ ಬಾಣಲೆಯನ್ನು ಇಟ್ಕೊಳ್ತೀನಿ.
ನಾನು ಸ್ಟವನ್ನು ಹಚ್ಚಿ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ನಾನು ಫ್ಲೇ ಫ್ಲೇಮು ಹೈ ಮಾಡ್ತೀನಿ. ಒಂಚೂರು ಇದು ನನಗೆ ಬಿಸಿ ಆಗಬೇಕು. ಆಮೇಲೆ ನಾನು ಇದನ್ನು ಅಗಸೆ ಬೀಜ ಚೆನ್ನಾಗಿ ನಾನು ಕ್ಲೀನ್ ಮಾಡಿ ಕ ತಂದಿದ್ದೆ ಕಾಲು ಕೆ ಜಿ ಅಗಸೆ ಬೀಜ. ಅದನ್ನು ಕ್ಲೀನ್ ಮಾಡಿಬಿಟ್ಟು ನಾನು ಇದನ್ನು ಚಟ್ನಿ ಪುಡಿ ಮಾಡಲಿಕ್ಕೆ, ನಾವು ಯಾವಾಗಲೂ ಮನೆಯಲ್ಲಿ ಚಟ್ನಿ ಪುಡಿ ಮಾಡಿರ್ತೀವಿ, ಅದು ನಮಗೆ ತುಂಬ ಯೂಸ್ ಆಗಿರುತ್ತೆ ಮತ್ತು ಒಳ್ಳೆಯದು. ಮತ್ತು ಇವಾಗ ಸ್ವಲ್ಪ ಸ್ಲೋ ಮಾಡ್ಕೋಬೇಕು ಫ್ಲೇಮು, ಸ್ವಲ್ಪ ಸ್ಲೋ ಮಾಡ್ಕೊಂಡ್ಬಿಟ್ಟು ಇದು ನಾವು ಸ್ಲೋ ಫ್ಲೇಮ್ನಲ್ಲೇ ಒಂದು ಐದು ನಿಮಿಷಗಳ ಕಾಲ, ಐದು ಆರು ನಿಮಿಷಗಳ ಕಾಲ ನಾವು ಚೆನ್ನಾಗಿ ಈ ಥರನೇ ಫ್ರೈ ಮಾಡ್ಕೋಬೇಕು. ಇದು ತುಂಬ ಟೇಸ್ಟಾಗಿಯೂ ಇರುತ್ತೆ ಮತ್ತಿದು ಆರೋಗ್ಯಕ್ಕೆ ಒಳ್ಳೆಯದು. ನಮ್ಮ ಕಡೆಗೆಲ್ಲ ಇದು ಗದ್ದೆನಲ್ಲಿ ಕೆಲಸ ಮಾಡಬೇಕಾದ್ರೆ, ನೀವು ಈ ಕಡೆ ಎಲ್ಲ ಗದ್ದೆ ಅಂತೀರಿ, ನಮ್ಮ ಕಡೆ ಹೊಲ ಅಂತೀವಿ. ಅಲ್ಲಿಗೆ ನಾವು ಗದ್ದೆ ಹೊಲದಲ್ಲಿ ಕೆಲಸ ಮಾಡೋರಿಗೆ ಊಟ ತೊಗೊಂಡು ಹೋಗ್ಬೇಕಾದ್ರೆ ಈ ಚಟ್ನಿ ಪುಡಿ ಒಂದು ಮೊಸರು ಒಂದಿದ್ದರೆ ಸಾಕು. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು ಒಂದು ಪುಡಿ. ತುಂಬ ಒಳ್ಳೆಯ ಆರೋಗ್ಯಕರವಾದ ಪುಡಿ. ಮತ್ತು ಯಾರು ಡಯಟ್ ಮಾಡ್ತೀರಿ ಅವ್ರಿಗೂ ಒಳ್ಳೆಯದಿದು ಪುಡಿ. ನೀವು ಡಯಟ್ ಮಾಡೋರು ಏನಂದರೆ ಒಂಚೂರು ಮೊಸರಿನಲ್ಲಿ ಇದು ಒಂದು ಒಂದು ಸ್ಪೂನು, ಒಂದೂವರೆ ಸ್ಪೂನು ನಿಮಗೆ ನೋಡ್ಕೊಂಡು ಹಾಕ್ಕೊಂಡು ನೀವು ತಿಂದರೆ ಅದು ತುಂಬ ಒಳ್ಳೆಯದು. ಮೊಸರು ಮತ್ತು ಇದ್ರದ್ದು ತುಂಬ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನಿದನ್ನು ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ಈ ಥರನೇ ಬಾಡಿಸ್ಕೊತ ಕೈ ಕೈ ಬಿಡಲಾರ್ದಂಗೆ ಬಾಡಿಸ್ಕೊತ ಹೋಗಬೇಕು. ಅದು ಚಟಪಟ ಅಂಥೇಳಿ ಸೌಂಡ್ ಬರೋವರೆಗೂ ನಾವು ಇದೇ ಥರನೇ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಇದನ್ನು ಹುರಿಬೇಕು. ಈಗ ನೀವು ನೋಡ್ಬೋದು ನಮ್ಮದು ಇದು ಒಂದು ಮೂರು ನಿಮಿಷಗಳ ಕಾಲ ನಾವು ಚೆನ್ನಾಗಿ ಬಿಟ್ಟು ಬಿಡಲಾರ್ದಂಗೆ ಈ ಥರ ಕೈ ಆಡಿಸ್ಕೊಂಡಾಗೆ ಅದು ನಮಗೆ ಚಟಪಟ ಅಂಥೇಳಿ ಸೌಂಡ್ ಬರ್ತದೆ, ನೋಡ್ತಾ ಇರ್ಬೋದು. ಈ ಟೈಮ್ನಲ್ಲಿ ನಾನು ಇದಕ್ಕೆ ಕರಿಬೇವು ಸೊಪ್ಪನ್ನು ಹಾಕತ್ತಾ ಇದ್ದೀನಿ. ಇದು ಕರಿಬೇವು ಸೊಪ್ಪು ಒಳ್ಳೆಯದು ತುಂಬ ಆರೋಗ್ಯಕ್ಕೆ. ಹಾಗಾಗಿ ನಾನು ಇದೊಂದು ಒಳ್ಳೆಯದು ಆರೋಗ್ಯಕರವಾದಂಥ ಚಟ್ನಿ ಪುಡಿ. ನೀವು ಮಧ್ಯಕ್ಕೆ ವಿಡಿಯೋ ಸ್ಕಿಪ್ ಮಾಡಿಬಿಡ್ರಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಏನು ಹಾಕಿದ್ದೆವು, ಅದು ಎಷ್ಟು ನಿಮ್ಗೆ ಪ ಯಾವ ಟೈ ಟೈಮಷ್ಟು ನೀವು ಅದನ್ನು ಫ್ರೈ ಮಾಡ್ಕೋಬೇಕು ಅಂತ ಅನ್ನೋದು ಒಂದು ನಿಮಗೆ ಇದು ಆಗುತ್ತೆ. ಟೈಮಿಂಗ್ಸ್ ಆಗಿರ್ಬೋದು ಮತ್ತು ಹಾಕೋ ಇಂಗ್ರೀಡಿಯೆಂಟ್ಸ್ ಆಗಿರ್ಬೋದು, ಎಲ್ಲ ನಾವು ಸಾಮಗ್ರಿಗಳೆಲ್ಲ ಹಾಕಿ ತೋರಿಸ್ತೀವಲ್ಲ, ಅದನ್ನು ಈ ಥರ ಚಟಪಟ ಸೌಂಡ್ ಬಂದಮೇಲೆ ಈಗ ಒಂದು ಸ್ವಲ್ಪ ಸ್ವಲ್ಪ ಮ ಎರಡು ಮೂರು ಒಂದೊಂದು ಸತಿಗೆ ಆಗ್ತತೆ. ಅದು ಇನ್ನೂ ಚೆನ್ನಾಗಿ ಚೆನ್ನಾಗಿ ಹುರ್ಕೋಬೇಕು. ಇದು ಮೇನ್ ಅಂತಂದರೆ ನಾವು ಪುಡಿ ಚೆನ್ನಾಗಿ ಇದು ಹುರಿದ್ರೆ ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದು ಫಸ್ಟ್ ಆಫ್ ಆಲ್ ಅಂತಂದರೆ ಇದು ಚೆನ್ನಾಗಿ ಹುರಿಬೇಕು. ಇದು ಹುರಿದಾಗೆ ನಮಗೆ ಒಳ್ಳೆ ಟೇಸ್ಟು ಸಿಗುತ್ತದ.
ಈಗ ಇದನ್ನು ನಾವು ಚೆನ್ನಾಗಿ ಹುರಿದಿದ್ದೇವೆ ಮತ್ತು ಕಲರ್ನು ಚೇಂಜ್ ಆಗಿದೆ, ನೋಡ್ಬೋದು ನೀವು. ಈ ಕಲರ್ ಚೇಂಜ್ ಆದಾಗೆ ನಾವು ಇದನ್ನು ಎತ್ತಿ ಸ್ವಲ್ಪ ತಣ್ಣಗೆ ಮಾಡಬೇಕು. ಪೂರ್ತಿಯಾಗಿ ತಣ್ಣಗೆ ಮಾಡೋಂಗಿಲ್ಲ, ಸ್ವಲ್ಪ ತಣ್ಣಗೆ ಮಾಡ್ಬೇಕು. ನೋಡ್ಬೋದು ನೀವು, ಚಟಪಟ ಅಂಥೇಳಿ ಸಿಡಿತಾ ಇದೆ. ನಾನು ಅದೇ ಥರನೇ ಕರಗಿಸ್ತಾ ಇದು ತಿರುಗಿಸ್ತಾ ಇದ್ದಿದ್ದೀನಿ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಮತ್ತು ಮಕ್ಕಳಿಗೆ, ದೊಡ್ಡವರಿಗೆ, ಹಿರಿಯರಿಗೆ ಎಲ್ಲರಿಗೂ ಒಂದು ಒಳ್ಳೆಯ ಆರೋಗ್ಯಕರ. ಇದು ನಿಮಗೆ ಒಂಥರ ಪರಿಮಳ ಚೆನ್ನಾಗಿ ಬರುತ್ತೆ, ಘಮ ಘಮ ಹೇಳಿ ವಾಸನೆ ಬರುತ್ತೆ, ಚೆನ್ನಾಗಿ ಒಳ್ಳೆ ಪರಿಮಳ ಕೊಡುತ್ತೆ. ಆ ಟೈಮ್ನಲ್ಲಿ ಇದು ಒಳ್ಳೆ ಪರಿಮಳ ಬಂದಾಗ ನೀವು ಇದನ್ನು ಎತ್ತಿಟ್ಕೊಂಡ್ರೆ ಸಾಕು. ನೋಡ್ಬೋದು ಈಗ ಇದು ಆಗಿದೆ, ಒಳ್ಳೆ ಪರಿಮಳನೂ ಬರ್ತಾ ಇದೆ. ಹಾಗಾಗಿ ನಾನು ಈಗ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ನಾನು ಗ್ಯಾಸ್ ಫ್ಲೇಮ್ ಆಫ್ ಮಾಡಿದ್ರೂ ಅದು ಇನ್ನೂ ಸಿಡಿತಾ ಇದೆ, ಅಂದರೆ ಬಿಸಿ ಇದೆಯಲ್ಲ, ಹಾಗಾಗಿ ಅದು ಸಿಡಿತಾ ಇರುತ್ತೆ. ನಮ್ಮದು ಈಗ ಆಲ್ಮೋಸ್ಟು ಫ್ರೈ ಆಗಿದೆ. ನಾನು ಇದನ್ನು ಬೇರೆದಕ್ಕೆ ಹಾಕೋತೀನಿ. ನೀವು ನೋಡ್ಬೋದು ನಾನು ಇದಕ್ಕೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಇದು ನಮಗೆ ಒಳ್ಳೆಯ ಒಂದು, ತುಂಬ ಬಿಸಿ ಇದೆ, ಕೈ ಹಿಡಿಯೋಕ್ಕೆ ಬರ್ತಾ ಇಲ್ಲ. ಇದು ಆರೋಗ್ಯ ದೃಷ್ಟಿಯಿಂದಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಪ್ರತಿಯೊಬ್ಬರು ಇದು ಅಗಸೆ ಬೀಜ ಅಂತಂದರೆ ಎಲ್ಲಾದ್ರೂ ಸಿಗುತ್ತೆ ನಿಮಗೆ. ಇದನ್ನು ತೊಗೊಂಡು ಈ ಥರ ನೀವು ಮಾಡಿಟ್ಕೊಂಡಾಗ ಒಳ್ಳೆ ಟೇಸ್ಟ್ ಆದಂಥ ಅಗಸೆ ಬೀಜದ ಚಟ್ನಿ ಪುಡಿ ರೆಡಿ ಆಗುತ್ತೆ. ನಾನಿದನ್ನು ಚೆನ್ನಾಗಿ ಆರಿಸ್ಬಿಟ್ಟು ಆಮೇಲೆ ಚಟ್ನಿ ಪುಡಿ ಮಾಡೋದನ್ನು ತೋರಿಸುತ್ತೇನೆ. ಈಗ ನೋಡ್ಬೋದು ಫ್ರೆಂಡ್, ನಾವೀಗ ಅಗಸೆ ಬೀಜ ಪುಡಿ ಮಾಡ್ಕೊಳ್ಳೋಣ. ನಾನು ಅಗಸೆ ಬೀಜನ ಹಾಕುತ್ತಾ ಇದ್ದೀನಿ ಜಾರಿಗೆ. ಈಗ ನೋಡ್ಬೋದು, ಒಂದೇ ಜಾರ್ನಾಗ ಹಾಕೋದಿಲ್ಲ ನಾನು, ಸ್ವಲ್ಪ ಸ್ವಲ್ಪ ನಿನ್ನೆ ಹಾಕೋತಾ ಇದ್ದೀನಿ. ನೋಡ್ಬೋದು ನೀವು. ಇದು ಇಷ್ಟಿಷ್ಟೇ ನಾವು ಸ್ವಲ್ಪ ಸ್ವಲ್ಪನೇ ಅಂತಂದರೆ ನಮಗೆ ಪುಡಿ ಒಳ್ಳೆ ಪುಡಿ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ನಾನೊಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ನಾನು ಹಾಕತ್ತೀನಿ. ಒಂಚೂರು ನಾವು ಎಲ್ಲವನ್ನೂ ಪುಡಿ ಮಾಡಬೇಕಲ್ಲ, ಒಂದೇ ಸರ್ತಿ ಮಾಡಿದ್ರೆ ಅದು ಕೆಳಗೆ ತುಂಬ ಆಗುತ್ತೆ, ಮೇಲೆ ಆಗೋದಿಲ್ಲ. ಇದ್ರೊಳಗಾದರೆ ನಮಗೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೋದು. ನೋಡ್ಬೋದು ನೀವು. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಜೀ ಇದು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನಿವಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ. ಇನ್ನೂ ಇದೆ ನಮ್ಗೆ ಬೆಳ್ಳುಳ್ಳಿ. ನಾನಿವಾಗ ಇಷ್ಟನ್ನು ಹಾಕ್ಕೊಂಡು ನಾನು ಈಗ ನಿಮಗೆ ಚಟ್ನಿ ಪುಡಿ ಮಾಡಿ ತೋರಿಸ್ತೀನಿ. ಮತ್ತು ಇವಾಗ ನಾನು ಇದನ್ನು ಕ್ಲೋಸ್ ಮಾಡಿ ತೋರಿಸ್ತೀನಿ. ನೋಡ್ಬೋದು, ನಾನಿವಾಗ ಇದನ್ನು ಮಿಕ್ಸ್ ಮಾಡ್ಕೊಂಬಂದಿದ್ದೀನಿ. ಈ ಥರ ಬರುತ್ತೆ, ನೀವು ನೋಡ್ಬೋದು. ಇದು ಒಂಚೂರು ಬಿಸಿನೇ ಇರುತ್ತೆ, ಒಂಚೂರು ಬೆಚ್ಚಗಿದ್ದಾಗ ನಾವು ಮಾಡಿದ್ರೆ ಇದು ನಮಗೆ ಒಳ್ಳೆ ಪುಡಿ. ನೋಡ್ಬೋದು ಈ ಥರ ನಮಗೆ. ಮತ್ತಿದು ಗಟ್ಟಿ ಗಟ್ಟಿ ಆಗೋದಿಲ್ಲ, ಅಂಟ್ಕೊಳ್ಳೋದಿಲ್ಲ. ಈ ಥರ ಬಿಡಿ ಬಿಡಿಯಾಗಿ ಮತ್ತು ಹುಡಿ ಹುಡಿಯಾಗಿ ನಿಮಗೆ ಇದು ಪೆ ಚಟ್ನಿ ಪುಡಿ ರೆಡಿ ಆಗುತ್ತೆ. ನೋಡ್ಬೋದು. ನಾನು ಇನ್ನೊಂದು ಸತಿ ಉಳಿದಿದ್ದೆಲ್ಲ ನಾನು ಅಷ್ಟು ಮಿಕ್ಸ್ ನಾನಿವಾಗ ಇನ್ನೊಂದು ಸರ್ತಿ ಈಗ ಒಂದು ಸಲ ಮಾಡ್ಕೊಂಡಿದ್ದೀನಿ ಮುಂಚೆನೇ, ಮತ್ತು ಇದು ಒಂದು ಸರ್ತಿ, ಇದು ಎರಡನೇ ಸರ್ತಿ ಮಾಡ್ಕೊತಾ ಇರೋದು ನಾನು. ಇದಕ್ಕೆ ನಾನೀಗ ಉಳಿದಿರೋದೆಲ್ಲ ನೋಡ್ಬೋದು, ಇಲ್ಲಿ ಉಳಿದಿರೋಂಥ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಮತ್ತು ಹಾಗೆ ನಾನು ಉಪ್ಪು ಅರ್ಧ ಸ್ಪೂನಷ್ಟೇ ಹಾಕೋತಾ ಇದ್ದೀನಿ. ನಾನು ಫುಲ್ಲ ಉಪ್ಪು ಹಾಕ್ತಾಯಿಲ್ಲ, ನೋಡ್ಬೋದು. ರುಚಿಗೆ ತಕ್ಕಷ್ಟು ನೋಡಿ ನೋಡಿ ಹಾಕೋತಾ ಇದ್ದೀನಿ. ಇಷ್ಟು ನಮಗೆ ಸಾಕಾಗುತ್ತೆ, ಅದಕ್ಕೆ ನಾನು ಇಷ್ಟು ಹಾಕ್ಕೊತಿದ್ದೀನಿ. ಇವಾಗ ಉಳಿದಿರುವಂಥ ಜೀರಿಗೆ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಬೇಕಾಗಿರುವಂಥ ನಾನು ಇಟ್ಕೊಂಡಿರೋಂಥ ಖಾರದ ಪುಡಿ ಎಲ್ಲನೂ ಖಾರದ ಪುಡಿಯನ್ನು ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಇದು ನಾನು ಖಾರದ ಪುಡಿ ಕೆಳಗೆ ಹೋಗೋ ಥರನೇ ಮಾಡಿ ಈ ಥರ ಬೀಜ ಮೇಲೆ ಬರುವಂತೆ ಮಾಡ್ತೀನಿ. ಈಗ ಇನ್ನೊಂದು ಸತಿ ನಾನು ಮಿಕ್ಸಿಗೆ ಹಾಕೋತೀನಿ. ಇದು ಒಂದು ರೌಂಡ್. ಹ್ಞೂ ನೋಡ್ಬೋದು ಈಗ ನೀವು, ನಾನು ಮತ್ತೆ ಎರಡನೇ ಸಲ ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಗೆ ಆ ಥರನೇ ನಾನು ಇವಾಗ ಎರಡು ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಸಲ ನಾನು ಎರಡು ಸೇರಿಸಿ ಮಾಡ್ಕೊತೀನಿ. ಯಾಕಂದರೆ ನಮಗೆ ಉಪ್ಪು ಕಡಿಮೆ ಇದ್ದರೆ ನಾವು ಈ ಟೈಮ್ನಾಗ ಹಾಕೋತೀವಿ. ನೋಡ್ಬೋದು ಇದರೊಳಗೆ ಈ ಥರ ಆಗಿದೆ. ನಾನಿದೆಲ್ಲ ನೀವೀಗ ನೋಡ್ಬೋದು, ನಾನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು, ಇದೇನು ಗಂಟಿಲ್ಲ, ಈ ಥರನೇ ಬಿಡಿ ಬಿಡಿಯಾಗಿ ಚೆನ್ನಾಗಿ ನಿಮಗೆ ಉದುರು ಉದುರಾಗಿ ಒಳ್ಳೆ ಚಟ್ನಿ ಪುಡಿ ಆಗುತ್ತೆ. ಇದು ತುಂಬ ಟೇಸ್ಟ್ ಅಂದರೆ ಟೇಸ್ಟ್ ಇರುತ್ತೆ. ನೀವು ಚೆನ್ನಾಗಿ ಮನೆಯಲ್ಲೇ ಮಾಡಿಕೊಟ್ರಿ. ಆರೋಗ್ಯಕರವಾದಂಥ ಅಗಸೆ ಬೀಜದ ಚಟ್ನಿ ಪುಡಿ ಇದು. ನಮ್ಮ ವಿಡಿಯೋನು ಪೂರ್ತಿಯಾಗಿ ನೋಡಿ, ನಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ನೀವು ಚೆನ್ನಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳುತ್ತೇನೆ. ವಿಡಿಯೋನು ನೋಡಿದ.